ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ಸ್ಟೋರಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಏನಪ್ಪ ಅಂದ್ರೆ ದೇವ್ರನ್ನ ನಂಬಿದವ್ರಿಗೆ ಯಾರಿಗೂ ಕೆಟ್ಟದಾಗಿಲ್ಲ, ಹಂಗೆ ರಾಯರ್ ನಂಬಿದವ್ರಿಗೂ ಎಲ್ಲರಿಗೂ ಒಳ್ಳೇದೇ ಆಗುತ್ತೆ. ಹಂಗಿರ್ಬೇಕಾದ್ರೆ ಈ ಹುಡುಗ ಒಂದು ಅವ್ನ ಲೈಫಲ್ಲಿ ಆಗಿರುವಂಥ ಒಂದು ಸ್ಟೋರಿನ ಶೇರ್ ಮಾಡ್ಕೊಂಡಾನ. ಅವನ ಇಡೀ ಜೀವನಾನ ಬದಲಾಗಿಬಿಟ್ಟೈತೆ ಅಂತ ರಾಯರಿಂದ. ಹಂಗೆ ಏನು ಅವ್ನ ಕಷ್ಟ ಆಯಿತು, ಏನು ರಾಯರಿಂದ ಪವಾಡ ಆಯಿತು ಅಂಥೇಳಿ ಕೇಳಾಕತ್ರೆ. ಅದ್ರ ಅದಕ್ಕೆ ಮೊದಲು ನಾನು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ತುಂಬ ಖುಷಿ ಆಗತ್ತೆ, ಹೆಲ್ಪ್ ಆಗಿ ಹೆಲ್ಪ್ ಕೂಡ ಆಗತ್ತೆ. ಸೊ ಏನಪ್ಪ ಅಂದರೆ ಟೆಂತ್ ಮುಗಿದ ಕೂಡಲೇ ಬೇರೆ ಊರಿಗೆ ಕೆಲಸ ಹುಡ್ಕೊಂಡು ಹೋದಂಥ ಹುಡುಗ ಅಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾನೆ. ಊಟ ಇರಂಗಿಲ್ಲ, ಮಲ್ಕೊಳಕ್ಕೆ ಜಾಗ ಇರಂಗಿಲ್ಲ. ಹಾಗೆಲ್ಲ ಇರಬೇಕಾದ್ರೆ ಒಬ್ಬರು ಆಂಟಿ ಅವ್ರಿಗೆ ಅವಂಗ ಹುಡುಗಗೆ ಅವನು ದಿನ ಅಲ್ದಾಡೋದು ನೋಡಲಾರ್ದೆ ಅವ್ರನ್ನ ಅವನ ಮನೆಯಲ್ಲಿ ಅವರು ಒಬ್ಬರೇ ಇರ್ತಾರೆ. ಅವ್ರ ಮನೆಯಲ್ಲಿ ಅವಂಗ ಸ್ವಲ್ಪ ಜಾಗ ಕೊಡ್ತಾರೆ. ಅಪ್ಪ ನನ್ಗೆ ಆ ಕೈಲಿ ಆಗಂಗಿಲ್ಲ, ಒಂದಿಷ್ಟು ಕೆಲಸ ಮಾಡಿಕೊಡು, ಆದರೆ ನಮ್ಮ ಮನೆಯಲ್ಲಿರು ಊಟ ಹಾಕ್ತೀನಿ ಅಂತ ಹೇಳ್ತಾರಂತ. ಹಂಗೆ ಅವ್ರ ಮನ್ಯಾಗ ಇದ್ಕೊಂಡು ಅವ್ರಿಗೆ ಆಂಟಿಗೆ ಕೆಲಸ ಮಾಡಿಕೊಟ್ಟು ಆಮೇಲೆ ಅವನು ಅಲ್ಲೇ ಒಂದು ಸಮೀಪದಲ್ಲಿರುವ ಒಂದು ಗ್ಯಾರೇಜ್ಗೆ ಕೆಲ್ಸಕ್ಕೆ ಹೋಗ್ತಾನಂತ. ಅಲ್ಲಿ ಕೇಳಿಕೊಂಡು ಕೇಳಿಕೊಂಡು ಅಲ್ಲಿ ಹೋಗ್ತಿರ್ಬೇಕಾದ್ರೆ ಅವ್ರು ಕಡಿಮೆ ಸಂಬಳ ಕೊಡ್ತಿರ್ತಾರೆ. ಮತ್ತು ಅದರಲ್ಲೇ ಇರು ಬರುವಂಥ ದುಡ್ಡಲ್ಲಿ ಸ್ವಲ್ಪ ಇಟ್ಕೊಂಡು ಸ್ವಲ್ಪ ಆಂಟಿಗೂ ಹೆಲ್ಪ್ ಮಾಡ್ತಾನಂತ. ಅಂದ್ರೆ ಅವ್ರಿಗೆ ಯಾರಿಗೂ ಇರಂಗಿಲ್ಲ, ಅವ್ರಿಗೂ ಕೂಡ ವಯಸ್ಸಾಗಿ ಆಗಿರ್ತೈತಿ. ಹಂಗಿರ್ಬೇಕಾದ್ರೆ ಅವ್ರ ಆಂಟಿ ಅಡುಗೆ ಮಾಡಾಕೋದು ಈ ಥರ ಎಲ್ಲ ಮಾಡ್ತಿರ್ತಾರೆ. ಇವನು ಸ್ವಲ್ಪ ಆಂಟಿಗೆ ಬೇಕಾಗಿರೋ ಕೆಲಸಗಳನ್ನ ಮಾಡಿ ಮಾಡಿ ಕೊಡ್ತಿರ್ತಾನೆ. ಅವನಿಗೆ ಅವರು ಸಹಾಯಕ ಆಗಿರ್ತಾರೆ, ಅವರಿಗೆ ಇವನು ಸಹಾಯಕ ಆಗಿರ್ತಾನೆ. ಹಿಂಗೆ ಕೆಲಸ ಮಾಡ್ತಿರ್ತಾನೆ. ಹಂಗೆ ಅಲ್ಲಿ ಗ್ಯಾರೇಜ್ನಾಗ ಕೆಲಸ ಬಿಡಿಸ್ತಾರಂತ. ಆಮೇಲೆ ಒಂದು ಕಾರ್ ಗಾಡಿ ಬಾಡ್ಗೆ ಹೊಡ್ಯಾಕೆ ಹೋಗ್ತಾನಂತ. ಅಂದ್ರೆ ಬಾಡ್ಗೆದಂಗೆ ಹೋಗೋದು, ಅವ್ರು ಕೊಟ್ಟ ಪೇಮೆಂಟ್ ತೊಗೊಳೋದು ಈ ಥರ. ಆದರೆ ಫ್ರೆಂಡ್ಸ್ ಎಲ್ಲ ಹೀಯಾಳಿಸಿ ಮಾತಾಡಿಸ್ತಿರ್ತಾರೆ. ಯಾಕಪ್ಪ ಅಂದ್ರೆ ಏನು ಮಂದಿ ಕಾರ್ ಗಾಡಿಗೆ ಬಾಡ್ಗೆ ಹಂಗೆ ಹೋಗ್ತೀಯ, ಅವ್ರ ಕೈಯಾಗಿನ ಆಳಾಗಿ ಹೋಗ್ತೀಯ ನೀನು, ಮತ್ತು ನೀನು ಇಷ್ಟು ದುಡಿದು ಇಷ್ಟೆಲ್ಲ ಮಾಡಿದ್ಯಲ್ಲ, ನಿನಗೆ ಸ್ವಂತ ಏನೂ ಮಾಡೋಕ್ಕಾಗಂಗಿಲ್ವಾ, ಈ ಥರ ಫ್ರೆಂಡ್ಸ್ ಎಲ್ಲ ಗೇಲಿ ಮಾಡ್ತಿರ್ತಾರೆ. ಅದನ್ನೆಲ್ಲ ಮನ್ಸಿಗೆ ತೊಗೊಂಡಂತ ಅವ ಏನು ಮಾಡ್ತಾನಂದ್ರೆ ಅಷ್ಟೋ ಇಷ್ಟೋ ಒಂದಿಷ್ಟು ದುಡ್ಡನ್ನು ಕ ತಗೋ ಕ ಅವನು ಗೊಳೆ ಮಾಡಿ ಇಟ್ಕೊಂಡಿರ್ತಾನಂತ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಸಾಲ ಗೀಲ ಮಾಡ್ಕೊಂಡು ಹಾಗೆ ಒಂದು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಸಹಾಯ ಮಾಡಿ ಆ ಒಂದು ಕಾರ್ ಗಾಡಿ ತೊಗೋತಾನೆ. ಸ್ವಲ್ಪ ಅಮೌಂಟ್ ತಿಂಗಳ ತಿಂಗಳ ಕಟ್ಕೊಂಡು ಮತ್ತು ಅದನ್ನು ಕಾರ್ ಗಾಡಿ ಬಂದದ್ದು ಕಟ್ಕೊಂಡು ಹೋಗೋಕ್ಕಾಗತ್ತೆ, ನಾನು ಸ್ವಂತ ತೊಗೊಳ್ಳೇಬೇಕಂತ ಹೇಳಿ ನಿರ್ಧಾರ ಮಾಡಿ ತಗೋ ಒಂದು ಕಾರ್ ಗಾಡಿ ತೊಗೊಂಡು ಅದನ್ನು ಬಾಡಿಗೆ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ತಾನಂತ. ಸ್ವಲ್ಪ ದಿನ ಮೊದಲೆಲ್ಲ ಚೆನ್ನಾಗೇ ಸ್ವಲ್ಪ ದಿನ ಬರೋಂಗಿಲ್ಲ ಅಂತ. ಆಮೇಲೆ ಮುಂದೆ ಬರ್ಬರ್ತಾ ಸ್ವಲ್ಪ ಚೆನ್ನಾಗೇ ಬಾಡ್ಗೆ ಬರ್ತಾವೆ. ಬಾಡ್ಗೆ ಬಂದ ಬಳಿಕ ಹೋಗೋದು, ಬಂದಿರೋ ರೊಕ್ಕನ ದು ಕಟ್ಟೋದು ಈ ಥರ ಮಾಡ್ಕೊಂಡು ಹೋಗ್ತಿರ್ತಾನೆ. ಸ್ವಲ್ಪ ಸಮಯಕ್ಕೆ ಅಣ್ಣ ಅವ್ನ್ಗೆ ಏನು ಏನಾಗತ್ತಂದ್ರೆ ಅಲ್ಲಿ ಅವ್ನು ಇರುವಂಥ ಸ್ಥಳದಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಇದನ್ನ ಆಗ್ತಾವಂತ. ಹಾಗಾಗಿ ಇವಂಗೆ ಬರುವಂಥ ಬಾಡಿಗೆ ಸ್ವಲ್ಪ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ ಅಂತ. ಬಾಡಿಗೆಗಳು ಬರೋದು ಕಡಿಮೆ ಆಗ್ಬಿಡ್ತೈತಿ. ಹಾಗಾಗಿ ನಂಗೆ ತುಂಬಾಕ ದುಡ್ಡು ಏನು ಗೊಳೆ ಮಾಡ್ತಿರ್ತಾನೆ ಅದೆಲ್ಲ ಅವಂಗೆ ಕಡಿಮೆ ಸ ಆಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ. ಪ್ರೆಷರ ಮತ್ತು ಸಾಲ ತಗೊಂಡಷ್ಟು ಫ್ರೆಂಡ್ಸ್ ಎಲ್ಲ ಕೇಳ್ತಿರ್ತಾರೆ. ಆಮೇಲೆ ಅದನ್ನು ತುಂಬೋದಂತೂ ಗ್ಯಾರಂಟಿ ತುಂಬಾಕ ಬೇಕು ತಿಂಗಳಿಗೊಮ್ಮೆ. ಹಿಂಗಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ದುಡ್ಡು ತುಂಬಬೇಕಾಕತಿ. ಸಾಲದ ಹೊರೆ ಅಂತ ಇತ್ತಂದ್ರೆ ನಿಜವಾಗ್ಲೂ ಮನುಷ್ಯ ನೆಮ್ಮದಿ ಹಂಗೆ ಬದುಕೋಕ್ಕಾಗಂಗಿಲ್ಲ. ಅಂಥ ಟೈಮ್ನ್ಯಾಗ ಏನು ಮಾಡೋದು ಅಂಥೇಳಿ ತುಂಬ ಚಿಂತೆ ಆಗ್ಬಿಡ್ತೈತಿ. ಒಂದಿನ ಅವ್ರ ಅಪ್ಪಾಜಿ ಕೂಡ ಕಾಲ್ ಮಾಡಿ ಕೇಳ್ತಾರಂತ, ಹಿಂಗೆ ಎದಕ್ಕೋ ದುಡ್ಡು ಬೇಕಾಗ್ಯಾವ ಕಳ್ಸು ಅಂಥೇಳಿ. ಅವರು ಪ್ರೆಷರ್ ಆಗ್ತಿರ್ತಾರೆ. ಹೀಗಾಗಿ ಏನು ಮಾಡ್ಕೋದು ಗೊತ್ತಾಗ್ದೆ ಒಂದಿನ ಅಳ್ಕೋತ ಕೂತಿರ್ತಾನಂತ. ಅವಾಗ ಅಂಟಿ ನೋಡಿ ಕೇಶಿಂದ ಅವ್ರು ಕೇಳ್ತಾರದ, ಯಾಕಪ್ಪ ಏನಾಯ್ತು ಹಿಂಗೆ ಯಾಕೆ ಮಾಡತ್ತಿ ಅನ್ನೋಣ. ಇಲ್ಲ ಹಿಂಗೆ ಅದು ಒಟ್ಟು ಸಾ ಏನೂ ಬರವಲ್ಗ್ಯಾವ, ಬಾಡ್ಗೆನೂ ಬರವಲ್ಗ್ಯಾವ, ನಾ ಏನು ಮಾಡಲಿ, ಮತ್ತು ದುಡ್ಡು ಮಾತ್ರ ಎಲ್ಲ ಕಡೆ ಕೊಡಬೇಕಾಗೈತಿ, ನಂಗೆ ದುಡ್ಡೇ ಇಲ್ಲ, ಏನು ಮಾಡಲಿ ಅಂತ ಕೇಳಿದಾಗ ಅಂಟಿ ಹೇಳ್ತಾರಂತವ್ರು, ಇಲ್ಲ ಬಾ ನಾನು ಮಠಕ್ಕೆ ಹೋಗು ಹೊಂಟ್ರೇ ಹೋಗುಣ ಬಾ, ಮನಸ್ಸು ಸಮಾಧಾನ ಆಗತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರಂತ. ಹೋಗಿ ಅಲ್ಲಿ ಒಂದು ಕಡೆ ಸುಮ್ಮನೆ ಕೂತಿರ್ತಾನಂತ ಅಳ್ಕೊಂತ, ಅಂದರೆ ಅಳ್ಕೋತ ಮೊದಲು ಮನ್ಯಾಗ ಕೂತಿರ್ತಾನೆ, ಹಂಗೆ ಸಪ್ಪೆ ಮರಿ ಹಾಕೊಂಡ ಮಠದಾಗ ಕುಂದಿರ್ತಾನಂತ. ಅಂಟಿ ಹೋಗಿ ಬಿಟ್ಟು ಅವ್ರ ರಾಯ ಪ್ರದಕ್ಷಿಣೆ ಎಲ್ಲ ಹಾಕೊಂಡು ನಮಸ್ಕಾರ ಮಾಡ್ಕೊಂಡು ಮಂತ್ರಾಕ್ಷತೆ ತೊಗೊಂಡು ಆಮೇಲೆ ತಿರುಗಿ ನೋಡಿದಾಗ ಇವ್ನು ಸುಮ್ಮನೆ ಕೂತಿರ್ತಾನೆ ಒಂದು ಕಡೆ, ದೇವ್ರ ನೋಡ್ಕೋತ ರಾಯರ ನೋಡ್ಕೋತ. ಹಂಗಿರ್ಬೇಕಾರೆ ಬಾ ಬಾ ಇಲ್ಲಿ ಅಂತ ಕರೆದ್ಬಿಟ್ಟು ಅವ್ರಿಗೆ ರಾಯರ ಮಂತ್ರಾಕ್ಷತೆ ಕೊಡಿಸ್ತಾರಂತ. ಕೊಡಿಸ್ಬಿಟ್ಟು ಅವನ್ನ ಸ್ವಲ್ಪ ತಲೆ ಮೇಲೆಲ್ಲ ಹಾಕೋ, ನಿನ್ನ ಹತ್ರ ಇಟ್ಕೋ, ಇವನ್ನ ಒಳ್ಳೇದಾಗತ್ತೆ ನಿನಗಂತ ಹೇಳ್ತಾರಂತ. ಪ್ರಸಾದ ಕೊಡಿಸ್ತಾರೆ. ಆ ಪ್ರಸಾದ ಎಲ್ಲ ಮಾಡಿಬಿಟ್ಟು ಕೇಳ್ಕೊ ರಾಯರಿಗೆ, ಒಳ್ಳೇದಾಗತ್ತೆ ಇನ್ನು ಮುಂದೆ ರಾಯರ ಮಠಕ್ಕೆ ಒಮ್ಮೆ ಕಾಲಿಟ್ಟು ಅಂದ್ರೆ ನಿನ್ನ ಜೀವನಾನ ಉದ್ಧಾರ ಆಗತ್ತೆ, ಇನ್ನು ಮುಂದೆ ನೋಡಾಕತ್ತಿ ಒಳ್ಳೇದಾಗತ್ತೆ ನಡಿ ಅಂಥೇಳಿ ಕರ್ಕೊಂಡು ವಾಪಸ್ ಬರ್ತಾರಂತ ಮನೆಗೆ. ಅದ್ರ ಬಳ ಅದಕ್ಕೆ ಬಂದ ಬಳಕೂ ತುಂಬ ಯೋಚನೆ ಆಗಿಬಿಟ್ಟಿರ್ತೈತೆ ಅವ್ನ್ಗೆ ಸಾಲದ್ದೆಲ್ಲ. ಆಮೇಲೆ ಏನು ಮಾಡೋದು ಅಂಥೇಳಿ ಸ್ವಲ್ಪ ಅಲ್ಪ ಅಲ್ಲೇ ಸುತ್ತಮುತ್ತ ಬಾಡಿಗೆ ಬರ್ತಿರ್ತಾವೆ, ದೂರ ಬಂದ್ರೆ ಜಾಸ್ತಿ ದುಡ್ಡು ಆಗ್ತಿರ್ತೈತಿ, ಸಮೀಪ ಅಂದರೆ ಸ್ವಲ್ಪ ದುಡ್ಡು ಬರ್ತಿರ್ತೈತಿ, ಯಾವುದಕ್ಕೂ ಇದನ್ನ ಆಗ್ತಿರಂಗಿಲ್ಲ. ಹಂಗಿರ್ಬೇಕಾದ್ರೆ ಏನು ತುಂಬ ಇದನ್ನ ಮಾಡ್ತಿರ್ತಾನೆ. ಮತ್ತು ಹಾಗೆ ಸ್ವಲ್ಪ ಅವ್ರು ವಾರಕ್ಕೊಮ್ಮೆ ಹೋಗ್ತಿರ್ತಾರೆ ಆಂಟಿ, ಬಾ ಮತ್ತೆ ಹೋಗೋಣಂತೆ, ಮತ್ತೆ ಮಠಕ್ಕೆ ಕರ್ಕೊಂಡು ಹೋಗ್ತಾರಂತ. ಹೋದ ಬಳಿಕ ಆ ಆಂಟಿ ಜೊತೆ ಅವನು ಪ್ರದಕ್ಷಿಣೆ ಹಾಕಿಬಿಟ್ಟು ಮಂತ್ರಾಕ್ಷತೆ ತೊಗೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತಾನಂತ. ಹಂಗೆ ಹಿಂಗೆ ಮಾಡಾತನ. ಹಂಗೆ ಬರ್ಬರ್ತಾ ಒಂದು ಸಲ ಕೇಳ್ಕೊ ರಾಯರಿಗೆ ಒಳ್ಳೇದಾಗತ್ತೆ ಅಂದಾಗ ಅವಾಗ ರಾಯರು ನೀವೇನಾದರೂ ಕೈ ಹಿಡಿದ್ರೆ ನಿಮ್ಮ ನಿಮಗೆ ನಾನು ಉಸಿರಿರೋ ಕೊನೆಯವರೆಗೂ ನಿಮ್ಮ ಮಠಕ್ಕೆ ಬರ್ತೇನೆ, ನಾನು ಮಂತ್ರಾಲಯಕ್ಕೆ ಕೂಡ ಬರ್ತೀನಿ, ದಯವಿಟ್ಟು ನನಗೆ ಇದು ಒಂದು ವಿಷಯದಲ್ಲಿ ಸಹಾಯ ಮಾಡಿ, ತುಂಬ ಕಷ್ಟಪಡ್ತಿದ್ದೀನಿ ಅಂಥೇಳಿ ರಾಯರು ಕೇಳ್ಕೊಂಡು ಬರ್ತಾನಂತ. ಅದು ಬಾ ಅದು ಬಳಿಕ ಬರ್ಬೇಕಾರೆ ಮಂತ್ರಾಕ್ಷತೆ ತೊಗೊಂಡು ಬಂದು ಅವ್ನ ಹತ್ರ ಇಟ್ಕೋತಾನಂತ, ಮತ್ತು ಗಾಡ್ಯಾಗೂ ಇಡ್ತಾನಂತ. ಅದ್ರ ಮೇಲೆ ನೋಡಿ ಆಗಿದ್ದು ಚಮತ್ಕಾರ ಅವ್ನು ನಿಜವಾಗ್ಲೂ ಹೇಳ್ಬೇಕಿತ್ತು. ಅದನ್ನು ಇದನ್ನು ಮಾಡ್ತಿದ್ರೆ ಒಂಥರ ದೇವರು ಯಾವ ಥರ ವರವು ಇದನ್ನು ಮಾಡ್ತಾನಂಥೇಳಿ ನಿಜವಾಗ್ಲೂ ಕು ತುಂಬ ಖುಷಿ ಆಗತ್ತೆ ಕೇಳಕ್ಕೆ. ರಾಯರು ನಿಜವಾಗ್ಲೂ ಇದ್ದಾರೆ, ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋಕೆ. ಆಮೇಲೆ ಸಿಕ್ಕಾಪಟ್ಟೆ ಬಾಡ್ಗೆ ಬರಾಕ ದೂರ ದೂರ ಊರಿಗೆಲ್ಲ ಹೋಗ್ತಾನೆ, ಬೇರೆ ಕಡೆ ಎಲ್ಲ ದೂರ ದೂರ ಬಾಡಿಗೆ ಬರ್ತಾವೆ, ಒಳ್ಳೆ ರೊಕ್ಕ ಕೊಡ್ತಾರಂತೆ ಎಲ್ಲರೂ. ಒಳ್ಳೆ ಡ್ರೈವಿಂಗ್ ಮಾಡ್ತಿರ್ತಾನೆ, ಹಂಗಂದು ಒಳ್ಳೆ ಒಳ್ಳೆ ಬಾಡಿಗೆಗಳು ಬರ್ತಾವೆ, ಒಳ್ಳೆ ರೀತಿ ಲೈಫ್ ಸೆಟ್ಲ್ ಆಗತ್ತೆ, ಎಲ್ಲ ಸಿ ತೀರಿಸಿ ಮತ್ತು ಇನ್ನೊಂದು ಕಾರ್ ಗಾಡಿನ ತೊಗೊಳ್ಳೋಷ್ಟು ಇದನ್ನ ಆಗ್ತಾನಂತ. ಮುಂದೆ ಅವನದು ಆದಂಥ ಎರಡು ಮೂರು ಕಾರ್ ಗಾಡಿಗೆ ಓನರ್ ಆಗಿಬಿಟ್ಟು ಇವಾಗ ಅವ್ನ ಲೈಫ್ ಎಷ್ಟು ಚೆನ್ನಾಗಿ ಸೆಟ್ಲಾಗಿದೆ ಅಂದ್ರೆ ನಿಜವಾಗ್ಲೂ ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ, ಅಷ್ಟು ಖುಷಿ ಖುಷಿಯಾಗಿದ್ದಾನಂತ ಇವಾಗ. ನಿಜವಾಗ್ಲೂ ತುಂಬ ಖುಷಿ ಆಯ್ತು ಈ ಸ್ಟೋರಿ ಓದಿ. ಇದು ಎಲ್ಲೋ ಬೇರೆ ಕಡೆ ಶೇರ್ ಮಾಡಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಿಜವಾಗ್ಲೂ ರಾಯರು ಒಲ್ದ್ರೆ ತುಂಬ ಒಳ್ಳೇದಾಗತ್ತೆ. ಏನೇ ನಿಮ್ಮ ಕಷ್ಟ ಇದ್ದರೂ ರಾಯರನ್ನ ನೆನೆಸ್ರಿ, ರಾಯರಿಗೆ ಸೇವೆ ಮಾಡಿ, ಖಂಡಿತ ಒಳ್ಳೇದಾಗ್ತೈತಿ. ಅವ ಈಗ ಪ್ರತಿ ಸಲ ಮಂತ್ರಾಲಯಕ್ಕೆ ಹೋಗ್ತಾನಂತ ರಾಯರ ಆರಾಧನೆಗೆ, ಮತ್ತು ಪ್ರತಿ ಗುರುವಾರ ಮಠಕ್ಕೆ ಹೋಗ್ತಾನಂತ. ಹಂಗೆ ಒಳ್ಳೆ ಬಾಡಿಗೆನೂ ಬರ್ತೈತಿ ಈಗ ಎಲ್ಲ ಕಾರ್ ಗಾಡಿ ಎಲ್ಲ ಬೇರೆ ಬೇರೆ ಕಡೆ ಬೇರೆ ಡ್ರೈವರ್ಗೆ ಹಚ್ಚಿ ದುಡಿಸ್ಕೋತಾನಂತ. ಈಗ ಎರಡು ಮೂರು ಕಾರ್ ಗಾಡಿ ಓನರ್ ಆಗ್ಯಾನ. ಇದನ್ನೆಲ್ಲ ನೋಡಿ ಕೇಳಾಕ ತುಂಬ ಖುಷಿ ಆಗತ್ತೆ. ಅವನ ಜೀವನದಲ್ಲಿ ರಾಯರು ಮಾಡಿರೋ ಪವಾಡನ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಪವಾಡ ಆಗ್ಬೇಕಂದ್ರೆ ನೀವು ರಾಯರ ಸೇವೆ ಮಾಡಿರಿ, ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡ್ತಾರೆ. ಹಾಗೆ ಮತ್ತು ನನ್ನ ಹೊಸ ಇನ್ಸ್ಟಾಗ್ರಾಮ್ I D ನನ್ನ ರಾಯರು ಅಂಥೇಳಿ, ರಾಯರ ಒಂದು ಮುಂದೆ ಮಂತ್ರಾಕ್ಷತೆ ಹಿಡಿದಿರುವ ಫೋಟೋ ಐತಿ. ಅಲ್ಲಿ ಬಂದು ನನ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.